ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಯುಪಿಎಸ್ಸಿ ಪರೀಕ್ಷೆಯಲ್ಲಿ ರಾಷ್ಟ್ರಮಟ್ಟದಲ್ಲಿ ಒಂಬೈನೂರ ಎಂಬತ್ನಾಲ್ಕನೆಯ ರ‍್ಯಾಂಕ್ ಪಡೆದ ಮತ್ತು ಕಲ್ಯಾಣ ಕರ್ನಾಟಕದ ಏಕೈಕ ವಿದ್ಯಾರ್ಥಿ ಶ್ರೀ ಮೋಹನ್ ಸಂಗಣ್ಣ ಪಾಟೀಲ್ ಡೋರ್ ಜಂಬ್ಗಾ ಅವರು ಹಾರಕೂಡ ಮಠದ ಪರಮ ಭಕ್ತರಾಗಿದ್ದು ಶುಕ್ರವಾರ ಶ್ರೀಮಠಕ್ಕೆ ಆಗಮಿಸಿದಾಗ ಪೀಠಾಧಿಪತಿಗಳಾದ ಪೂಜ್ಯಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಸತ್ಕರಿಸಿ ಆಶೀರ್ವದಿಸಿದರು. ಸಂಗಣ್ಣ ಪಾಟೀಲ್ ಡೋರ್ ಜಂಬ್ಗಾ, ಮುನೇಶ್ವರ ಬಿರಾದರ್, ಅಪ್ಪಣ್ಣ ಜನ್ವಾಡ, ವಿವೇಕ್ ಪಾಟೀಲ್, ವೀರೇಶ್ ಬಿರಾದರ್, ಶರಣ್ಗೌಡ ಪಾಟೀಲ್, ಶಾಂತಕುಮಾರ್ ದುದ್ನಿ, ರವಿ ಎಕ್ಕಂಜೆ, ಅಂಬರೇಶ್ವರ ಹೊಸಳ್ಳಿ, ವಿಜಯಕುಮಾರ್ ಮಠಪತಿ, ಈಶ್ವರ್ ಬಿರಾದರ್ ಮುಂತಾದವರು ಉಪಸ್ಥಿತರಿದ್ದರು.
ಹಾರಕೂಡ ಮಠದವರು ಚಿರಕೀರ್ತಿ ತೋರಿದವರು ಗುರು ಪೂಜ್ಯ ಚೆನ್ನ ಬಸವರು. ಹಾರಕೂಡ ಮಠದವರು ಚಿರಕೀರ್ತಿ ತೋರಿದವರು ಗುರು ಪೂಜ್ಯ ಚೆನ್ನ ಬಸವರು. ಹಾರಕೂಡ
ಹಾರಕೂಡ ಶ್ರೀ ಚನ್ನ ಚನ್ನಬಸವೇಶ್ವರ ಅವರ ಪಾದಚರಣಗಳಿಗೆ ವಂದಿಸುತ್ತಾ, ನನ್ನ ಹೆಸರು ಮೋಹನ್ ಅಂದ. ನಾನು ಬಂದ್ಬಿಟ್ಟು ಗೋರ್ಜಂಬ ಗ್ರಾಮ, ಕಮಲಾಪುರ ತಾಲೂಕು. ಈ ಪ್ರಸಕ್ತ ವರ್ಷ ಯು ಪಿ ಎಸ್ ಸಿ ಅವರು ಕಂಡಕ್ಟ್ ಮಾಡಿರ್ತಕ್ಕಂಥ ಸಿವಿಲ್ ಸರ್ವಿಸ್ ಎಕ್ಸಾಮಿನೇಷನಲ್ಲಿ ಒಂಬೈನೂರ ಎಂಬತ್ನಾಲ್ಕು ರ್ಯಾಂಕ್ ಪಡೆದು ಪಡೆದಿರುತ್ತೇನೆ. ಈ ಈ ಪ್ರಯತ್ನಕ್ಕೆ ಈ ಮುತ್ಯ ಅವರ ಆಶೀರ್ವಾದ ಭಾಳ ಮುಖ್ಯವಾಗಿದ್ದು, ಮುತ್ಯ ಅವರು ತಂದೆ ತಾಯಿ ಎಲ್ಲರ ಆಶೀರ್ವಾದ ಪ್ರಮುಖ ಕಾರಣವಾಗಿದೆ. ಆದ್ದರಿಂದ ಅವರ ಸಾಷ್ಟಾಂಗ ಅವರ ಪಾದಚರಣೆಗಳಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ವಂದಿಸಲು ಬಂದಿರುತ್ತೇನೆ. ಧನ್ಯವಾದಗಳು.
ತಿಳಿ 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 ಒಳಿತಾಗಿ ತಿಳಿ, ತಿಳಿ ತಿಳಿ ಒಳಿತಾಗಿ ತಿಳಿ, ಒಳಗ ಗುರುವಿನ ಅನುಭವ ತಿಳಿ, ಒಳಗ ಗುರುವಿನ ಅನುಭವ ತಿಳಿ, ತಿಳಿ ತಿಳಿ ಒಳಿತಾಗಿ ತಿಳಿ, ತಿಳಿ ತಿಳಿ ಒಳಿತಾಗಿ ತಿಳಿ. ದೇಹದ ವಾಸನೆ ಮಾಯದ ಮೈಲಿಗಿ, ದೇಹದ ವಾಸನೆ ಮಾಯದ ಮೈಲಿಗಿ, ಮನಸ್ಸಿನೊಳಗ ಬಹು ಸೋಸಿ ತಿಳಿ, ಮನಸ್ಸಿನೊಳಗ ಬಹು ಸೋಸಿ ತಿಳಿ. ತಿಳಿ ತಿಳಿ ಒಳಿತಾಗಿ ತಿಳಿ.
ತಿಳಿ ತಿಳಿ ಒಳಿತಾಗಿ ತಿಳಿ.
ಆರು ಅಕ್ಷರದ ಅರ್ಥ ತಿಳಿ, ಮೂರು ಅಕ್ಷರದ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.